ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಆತ್ಮನು ಹೇಳತಕ್ಕಂಥವನು ಬೇರೊಬ್ಬನು ಇದ್ದಾನೆ ಅನ್ನೋದನ್ನು ನಾವು ಯಾಕೆ ಅನವಶ್ಯಕವಾಗಿ ಕಲ್ಪನೆ ಮಾಡಿಕೊಳ್ಬೇಕು ಅನ್ನುವಂತಹ ಪ್ರಶ್ನೆ ನಮಗೆ ಬರಬಹುದು. ಯಾಕೆ ಅಂತ ಕೇಳಿದ್ರೆ, ಪ್ರಾಣ ಅಪಾನ ಮುಂತಾದಂತಹ ವಾಯುಗಳು, ಇಂದ್ರಿಯಾದಿಗಳು ಎಡೆಬಿಡದೆ ಅವರ ಕಾರ್ಯವನ್ನು ಅವರು ಮಾಡ್ತಾ ಇರೋದ್ರಿಂದಲೇ ಮನುಷ್ಯನು ಬದುಕೊಂಡಿದ್ದಾನೆ ಅಂತ ನಮಗೆ ಅನಿಸತ್ತೆ. ಇದಕ್ಕಿಂತ ಬೇರೆಯಾದಂತಹ ಆತ್ಮ ಹೇಳತಕ್ಕಂಥವನು ಇಲ್ಲವೇ ಇಲ್ಲ ಅಂತ ಅನಿಸತ್ತೆ. ಯಾಕೆ ಅಂತಂದರೆ ಪ್ರಾಣಾಪಾನಾದಿಗಳು ನಮ್ಮ ಅನುಭವಕ್ಕೆ ಬರುತ್ತೆ ನಿತ್ಯವೂ ಕೂಡ. ಹಾಗೆ ಅವುಗಳ ವ್ಯಾಪಾರ ನಾವು ಬದುಕಿದ್ದಾಗ ತೋರುತ್ತೆ, ಅವರ ಕೆಲಸ ಕಾರ್ಯಗಳು ನಾವು ಬದುಕಿದ್ದಾಗ ನಮ್ಮ ಅರಿವಿಗೆ ಬರುತ್ತೆ. ಅವು ಅವರ ವ್ಯಾಪಾರ ನಾವು ಬದುಕಿದ್ದಾಗ ನಮಗೆ ತೋರ್ತಾ ಇರುತ್ತೆ. ಹಾಗೆ ನಮಗೆ ಮರಣ ಸನ್ನಿಹಿತವಾದಾಗ ಅವು ನಿಂತು ಹೋಗತಕ್ಕಂಥದ್ದು ಕೂಡ ನಮ್ಮೆಲ್ಲರ ಅನುಭವದಲ್ಲೂ ಇದೆ. ಅಂದರೆ ನಾವು ಇನ್ನೊಬ್ಬರ ಮರಣವಾದಾಗ ನಾವು ಅದನ್ನು ನೋಡ್ತೇವೆ. ಅವರ ಪ್ರಾಣಾಪಾನಾದಿಗಳು ಮತ್ತು ಉಳಿದ ಇಂದ್ರಿಯ ವ್ಯಾಪಾರಗಳು ಸ್ತಬ್ಧವಾಗೋದನ್ನು ನಾವು ನೋಡ್ತೇವೆ. ಹೀಗಿರುವಾಗ ಆತ್ಮ ಹೇಳತಕ್ಕಂಥ ಬೇರೊಂದು ಪದಾರ್ಥ ಇದೆ ಅಂತ ಯಾಕೆ ನಾವು ಅನವಶ್ಯಕವಾಗಿ ಕಲ್ಪನೆ ಮಾಡಿಕೊಳ್ಬೇಕು ಅನ್ನುವಂತಹ ಪ್ರಶ್ನೆ ಬರಬಹುದು. ಆದರೆ ಈ ಅನುಮಾನ ಹೇಳತಕ್ಕಂಥದ್ದು ಸರಿಯಲ್ಲ. ಯಾಕೆ ಅಂತಂದರೆ ನಿಜವಾದಂಥದ್ದು ಆತ್ಮ ಹೇಳತಕ್ಕಂಥ ಬೇರೆ ಒಂದು ವಸ್ತು ಇರತಕ್ಕಂಥದ್ದೇ ನಿಜ ಅಂತ. ಯಾಕೆ ಅಂತಂದರೆ ಬರಿಯ ಪ್ರಾಣೇಂದ್ರಿಯಗಳಿಂದ ಮಾತ್ರ ಮನುಷ್ಯ ಬದುಕಿದ್ದಾನೆ ಅಂತ ಕಲ್ಪಿಸೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಶರೀರದಲ್ಲಿರತಕ್ಕಂತಹ ಪ್ರಾಣಾಪಾನಾದಿಗಳು ಒಂದಕ್ಕೊಂದು ಸೇರಿಕೊಂಡು ಒಂದಕ್ಕೆ ಅನುಗುಣವಾಗಿ ಇನ್ನೊಂದು ತಮ್ಮ ತಮ್ಮ ಕಾರ್ಯವನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಅವುಗಳಲ್ಲಿ ಯಾವುದನ್ನು ಒಂದನ್ನು ಕೂಡ ಅದು ಪ್ರಧಾನ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಪ್ರಾಣವಾಯು ಅಪಾನವನ್ನು ಒಂದು ಬಾರಿ ಅನುಸರಣೆ ಮಾಡಿದ್ರೆ ಅಪಾನವಾಯು ಪ್ರಾಣವನ್ನು ಅನುಸರಣೆ ಮಾಡುತ್ತೆ. ಪ್ರಾಣ ಇರೋದರಿಂದ ಅಪಾನವಿದೆ, ಅಪಾನ ಇರೋದರಿಂದ ಪ್ರಾಣವಿದೆ. ಹೀಗೆ ಉಳಿದ ಎಲ್ಲ ವಾಯುವು ಕೂಡ ಹಾಗೆ ಪ್ರಾಣಾಪಾನ ವ್ಯಾನೋದಾನ ಸಮಾನಾದಿಗಳು ನಮ್ಮ ಶರೀರದಲ್ಲಿ ಒಂದಕ್ಕೊಂದು ಅನುಗುಣವಾಗಿ ಇನ್ನೊಂದು ಕೆಲಸ ಮಾಡುತ್ತೆ. ಒಂದರ ಪ್ರಭಾವ ಇಲ್ಲದೆ ಇನ್ನೊಂದರ ಕೆಲಸ ಆಗೋದಿಲ್ಲ. ಹಾಗಾಗಿ ಅದು ಯಾವುದನ್ನೂ ಕೂಡ ನಾವು ಪ್ರಧಾನ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹೇಗೆ ಗೋಡೆಗಳು, ಕಂಬ, ಮನೆ, ಕಿಟಕಿ, ಬಾಗಿಲು ಇತ್ಯಾದಿಗಳ ವಸ್ತುಗಳನ್ನು ನಾವು ನೋಡ್ತೇವೆ. ಆ ಎಲ್ಲ ವಸ್ತುಗಳು ಕೂಡ ತಮಗಿಂತ ಬೇರೆಯಾಗಿ ಇರತಕ್ಕಂಥ ಒಬ್ಬ ಯಾವ ಮನೆಯ ಒಡೆಯ ಇದ್ದಾನೋ ಅವನಿಗೋಸ್ಕರವಾಗಿ ಅವೆಲ್ಲವೂ ಕೂಡ ಇರುತ್ತೆ. ಹಾಗೆಯೇ ನಾವು ಮಂಚವನ್ನು ನೋಡಬಹುದು, ಜಮಖಾನೆ, ಹಾಸಿಗೆ, ದಿಂಬು, ಹೊದಿಕೆ ಇವೆಲ್ಲವನ್ನು ಕೂಡ ನಾವು ನೋಡಬಹುದು. ಅವೆಲ್ಲವೂ ಕೂಡ ಮತ್ತೊಬ್ಬನ ಉಪಯೋಗಕ್ಕಾಗಿಯೇ ಇರತಕ್ಕಂಥದ್ದು. ಹಾಗೆಯೇ ಪ್ರಾಣಾಪಾನಗಳು ಮತ್ತು ಇಂದ್ರಿಯಾದಿಗಳು ಕೂಡ ತಮ್ಮೊಳಗೆ ಸೇರದೇ ಇರತಕ್ಕಂತಹ, ಸ್ವತಂತ್ರನಾಗಿ ಇರತಕ್ಕಂತಹ ಒಬ್ಬ ಆತ್ಮನಿಗಾಗಿಯೇ ಕೆಲಸ ಮಾಡ್ತಾ ಇದ್ದಾವೆ ಮತ್ತು ಅವನ ಆಜ್ಞೆಯಂತೆಯೇ ಕೆಲಸ ಮಾಡ್ತಾ ಇದ್ದಾವೆ. ಅಂದರೆ ಆತ್ಮನ ನಿರ್ದೇಶನದಂತೆ ಅವು ಕೆಲಸಗಳನ್ನು ಮಾಡುತ್ತೆ, ಕೆಲಸಗಳನ್ನು ನಿಲ್ಲಿಸುತ್ತೆ. ಹೀಗೆ ಕಲ್ಪನೆ ಮಾಡೋದು ಯುಕ್ತವಾಗಿ ಇರತಕ್ಕಂಥದ್ದು. ಹಾಗಾಗಿಯೇ ಪ್ರಾಣಾಪಾನಾದಿಗಳಿಗಿಂತ, ಇಂದ್ರಿಯಗಳಿಗಿಂತ ವ್ಯತಿರಿಕ್ತನಾಗಿರತಕ್ಕಂಥ ಒಬ್ಬ ಆತ್ಮ ಇದ್ದಾನೆ ಅನ್ನೋದು ನಾವು ಕಲ್ಪನೆ ಮಾಡೋದು ಯುಕ್ತ. ಈಗ ಹೊರಗಿನ ಅಂತಃಕರಣದಿಂದ ನೋಡುವಾಗ ಇದನ್ನು ಹೇಳತಕ್ಕಂಥದ್ದು. ಮುಂದೆ ಇನ್ನೂ ಒಳಗಿನ ಅಂತಃಕರಣದಿಂದ ಹೇಳಿದಾಗ ಕರಣಾದಿಗಳು, ಇಂದ್ರಿಯಾದಿಗಳು ಅದು ಗೌಣವಾಗುತ್ತೆ. ಆದರೆ ಹೊರಗಡೆಯಿಂದ ನಾವು ಯೋಚನೆ ಮಾಡುವಾಗ ಮೊದಲನೆಯದಾಗಿ ನಾವು ಹೀಗೆ ಯೋಚನೆ ಮಾಡಬೇಕು: ಪ್ರಾಣಾಪಾನಾದಿಗಳಿಗಿಂತ, ಇಂದ್ರಿಯಗಳಿಗಿಂತ ವ್ಯತಿರಿಕ್ತನಾಗಿರತಕ್ಕಂಥ ಒಬ್ಬ ಆತ್ಮ ಇದ್ದಾನೆ ಹೇಳತಕ್ಕಂಥದ್ದು ನಮ್ಮ ಅರಿವಿಗೆ ಬರುತ್ತೆ. ನಮಸ್ಕಾರ.